I, HD Deve Gowda.
Resign ಮಾಡಬೇಕು ಅಂತ ಹೊರಟಿರ್ತೀರಿ, ಆದರೆ ಕೇವಲ ಆ ಜ್ಯೋತಿಷಿ ಹೇಳಿದಂಥ ಒಂದೊಂದು ಮಾತಿನ ಮೇಲೆ ನಿಂತ್ಕೊಂಡು ನೀವು ರಿಸೈನ್ ಮಾಡಲಿಲ್ಲ ಅವಾಗ.
ಹೌದು ಹೌದು, ಅವ್ರಿಗೂ ನನಗೂ ಪರಿಚಯ ಆದ್ದು AG.
ಹಾಂ,
ರಾಮಚಂದ್ರಯ್ಯರಿಂದ.
Okay. ಹ್ಞೂ
Used to tell so accurate.
ಹ್ಞೂ
First ದುಡ್ಡಿತ್ತಿಲ್ವಲ್ಲ, 10 ರೂಪಾಯಿ ಮನೆ ಬಾಡಿಗೆ ಇದ್ನಲ್ಲ, ನಾನು ರಾಮಚಂದ್ರಾಯರಿಗೆ ಹೋಗಿ ಖಾಲಿ ನಮಸ್ಕಾರ ಮಾಡಿ, ನನ್ನ ಗುರುಗಳು ನೀವು ಹೇಳಿ ಅಂದೆ.
ಹ್ಞೂ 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 ಹ್ಞೂ
ಏನಪ್ಪ ಕಾಂಗ್ರೆಸ್ ವಿರುದ್ಧ ನಿಲ್ಲಕ್ಕಾಗತ್ತಪ್ಪ, ನಿನ್ನ ಹತ್ರ ದುಡ್ಡಿಲ್ಲ ಗೊತ್ತು ನನಗೆ, ಬೇಡಪ್ಪ ಅಂದರು.
ಹ್ಞೂ ಹ್ಞೂ ಹ್ಞೂ
ನೀವು ಆಶೀರ್ವಾದ ಮಾಡಿ ಅಂದೆ. ಜನಗಳ ಒತ್ತಡ ಇದೆ, ನಮಸ್ಕಾರ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಮೈಸೂರಲ್ಲಿ ಒಬ್ಬರು ಅಚ್ಚು ಶಾಸ್ತ್ರಿಂದ ಜ್ಯೋತಿಷಿ ಇದ್ದಾರೆ, ನಿನ್ನ ಜಾತಕ ತೋರಿಸೋರು, ಅವರೇ ಹೇಳಿದ್ದು.
ಹ್ಞೂ
ಅದ್ರ ಮೇಲೆ ಹೋದೆ.
ಹ್ಞೂ
ಸರಿ, ಅದಾದಮೇಲೆ ಏನಾಯಿತು ಹೇಳ್ತೀನಿ ಕೇಳಿ. ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಆಯಿತು 1980. ಇಂದಿರಾ ಗಾಂಧಿ ಜೈಲಿಗೆ ಹಾಕಿದ್ರು. ಅದು ಬಂದಮೇಲೆ ಮತ್ತೆ ಒಂದೇ ದಿನ ಅಲ್ಲಿ ಪ್ರಿವಿಲೇಜ್ ಮೋಷನ್ ತಂದು ಆಮೇಲೆ ಬಂದರು. ಕಾಂಗ್ರೆಸ್ಸು ಮೊರಾರ್ಜಿ ತೆಗೆದು ಚರಣ್ ಸಿಂಗ್ ಮಾಡಿದ್ರು, ಅವ್ರಿಗೆ ಒಂದೇ ತಿಂಗಳು ಬಿಟ್ಟರು, ಅವ್ರನ್ನೂ ತೆಗೆದ್ರು, ಎಲೆಕ್ಷನ್ ಆಯಿತು.
ಹೌದು.
ನಾನು ಏನು ನೋವು ಊಟ ಮಾಡಿದೆ ಅಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಟೈಮ್ ಯಾವ ದೇವರಾಜರಸು ನನಗೆ ಹಿಂದೆ ಕರೆದು ಕೆಲವರು ಅವರು ನನ್ನನ್ನು ಏನಾದರೂ ಮಾಡಿ ಸ್ವಲ್ಪ ಕಠಿಣ ನಡ್ಕೊಳ್ಳೋಕೆ ತಪ್ಪಿಸ್ಕೋಬೇಕು ಅಂತ ಟ್ರೈ ಮಾಡಿದ್ರು. ಅದೇ ದೇವರಾಜರಸು ಹತ್ರ ಹೋದೆ.
ಓಕೆ.
ಈಗ ದೇವರಾಜರಸು ಇಂದಿರಾ ಗಾಂಧಿ ಬಿಟ್ಟು ಹೊರಗಡೆ ಬಂದಿದ್ದರು.
ಹೌದು.
ಅವರು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡೋದು. ನಮ್ಮದು 19 ಜನ ಉಳಿದಿದ್ರು. ದೇವರಾಜರಸುಗೆ ಹೇಳಿದೆ, HR Basavaraju ಅಂತ ರಾಜ್ಯಸಭಾ ಮೆಂಬರ್, ಒಂದು 5 ಲಕ್ಷ ರೂಪಾಯಿ ಕೊಡಿಸಿ ಸರ್, ಆರ್ನಮೆಂಟ್ ಪ್ರಾಮಿಸರಿ ನೋಟ್ ಬರ್ಕೊಡ್ತೀನಿ, ಚೆಕ್ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಕಾಂಗ್ರೆಸ್ ಭವನ್ ಹಿಂದ್ಗಡೆ ಒಂದು ಜಾಗ ಇದೆ, ಅದನ್ನು ಲೀಸ್ ಮಾಡೋದು ಅಂತ.
ಹ್ಞೂ ಹ್ಞೂ
ಇವರೆಲ್ಲ ಹೆಸರು ಹಾಕೊಂಡವ್ರೆ, ನೆಹರೂದು ಅದು ಇದು ಫೋಟೋ ಗಿಟ ಹಾಕೊಂಡು.
ಹ್ಞೂ ಹ್ಞೂ
ನೀವು ನನ್ನ ಪಾರ್ಟಿಗೆ ಸೇರಿಬಿಡು, ನೀನು ಒಬ್ಬ, ಅದೆಲ್ಲ ಸಾಲ ತೀರಿಸ್ತೀನಿ ನಾನು ಅಂದರು
ಓಹೋ.
ದೇವರಾಜ.
ಹ್ಞೂ
ಸಾಧ್ಯ ಆಗಲ್ಲ ಸರ್, ಸಾಧ್ಯ ಆಗಲ್ಲ ಸರ್, ದಯಮಾಡಿ ಕ್ಷಮಿಸಿ ಸರ್, ನಾವು ನೀವು ಒಟ್ಟಿಗೂಡಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡೋಣ ಅಂತ.
ನಾಡಿದ್ದು ಬನ್ನಿ ಅಂದರು. ನಾಡಿದ್ದು ಹೋದರೆ 10,000 ರೂಪಾಯಿ ಒಂದು ನೋಟಿನ ಕಂತೆನ ಇಟ್ಟರು.
ಹ್ಞೂ
ಇಟ್ಕೊಳ್ಳಿ ಸರ್ ಅಂತ ಬಂದೆ. ಇದು ಗುಂಡೂರಾವ್ ಗೊತ್ತಾಗಿದೆ.
ಓಕೆ.
ಗುಂಡೂರಾವ್ ಕರೆದು, ನಾನು ಗುಂಡೂರಾವ್ ಮೊದಲೇ ಅಂತ ತಿಳ್ಕೊಂಡಿದ್ದೆ, ನಾನು ವೀರೇಂದ್ರ ಪಾಟೀಲ್ ಜೊತೆ ದುಡ್ಡು ಮಾಡಿದ್ದಾರೆ ಅಂತ. Is also not understood what I was.
ಹ್ಞೂ ಹ್ಞೂ
ಈ ಕೆ ಕೆ ಮೂರ್ತಿ ಏನು ಮಾಡಿದ್ರು, ದೇವೇಗೌಡ ಕಷ್ಟದಲ್ಲಿದ್ದಾನೆ, ಕರೆದು ನೀವು ಕೊಟ್ಬಿಡಿ ಅಂತ.
ಹ್ಞೂ
ನಾನು ನನ್ನ ಸಿಸ್ಟರ್ ಒಂದು ಮನೆ ಇತ್ತು,
ಹ್ಞೂ ಹ್ಞೂ
she's a widow.
ಹ್ಞೂ
ಆ ಪೆನ್ಷನ್ ಹಣದಲ್ಲಿ ತೊಗೊಂಡು ಆಮೇಲೆ ಇದು ಹೌಸ್ ಬಿಲ್ಡಿಂಗ್ ಕಾರ್ಪೊರೇಷನ್ ಅಂತ ಪ್ರೈವೇಟ್ ಆರ್ಗನೈಸೇಷನ್, ಅಲ್ಲೊಂದು 60,000 ಲೋನ್ ತೊಗೊಂಡು ಅದನ್ನು ಇನ್ನೊಂದು ಮೇಲ್ಗಡೆ ಇನ್ನೊಂದು ಈಕ್ವಲ್ ಆಗಿ ಫ್ಲೋರ್ ಹಾಕಿ ಎರಡು ಬಾಡಿಗೆ ಕೊಡೋದು, ಎರಡು ಹೆಣ್ಮಕ್ಳಿದ್ದ ಪಾಪ ಗಂಡ ತೀರೋದಾಗ ಅದನ್ನು ಕೊನೆಗೆ ಮಾರೋ ತೀರ್ಮಾನಕ್ಕೆ ಬರಬೇಕಾಯ್ತು.
ಹ್ಞೂ ಹ್ಞೂ
ಈಗ ನನ್ನ ಮನೆ ಮಾಡೋಕ್ಕೆ ಹೋದೆ, ಮಾಡೋಕ್ಕಾಗಲಿಲ್ಲ.
ಹ್ಞೂ
ಹೊಳೆ ನರಸೀಪುರ ಹತ್ರ ಜಮೀನಿಗೆ 2,000 ರೂಪಾಯಿ 1,000 ರೂಪಾಯಿ ಬೆಲೆ.
ಹ್ಞೂ ಹ್ಞೂ
ಆಗ ಗುಂಡೂರಾವ್ ಕರೆಸಿ ನನಗೆ ಬ್ರೀಫ್ ಕೇಸ್ ಕೊಡೋಕೆ ಹೋದರು.
ಹ್ಞೂ ಹ್ಞೂ
ನಮಸ್ಕಾರ ಮಾಡಿ ಬಂದೆ. ಇದೆಲ್ಲ ನೋವಿದೆ ನನಗೆ. Then I sold that house.
Okay.
ಆ ನೋವಿಂದ ಇದ್ದು ನಾನು ಹೆಗ್ಡೆಯವ್ರಿಗೆ ಒಪ್ಕೋತೀನ? Let us be honest.
ಹ್ಞೂ
ನಾನು ಮಾಡಿದೆ ಅಂತ ಹೇಳೋಕೆ ಹೋಗೋದಿಲ್ಲ.
ಹ್ಞೂ
ಅವ್ರು ಬಂಗಾರಪ್ಪ ಆಗ್ಬೇಕಾಯ್ತೋ ಏನೋ, ಅವರು ಒಂಥರ ಮುಷ್ಟಿ ಬಿಡಿ, ನಮಗೆ ಸಂಬಂಧ ಇಲ್ಲ.
ಇಲ್ಲ, 83ರಲ್ಲಿ ನೀವು ಮುಖ್ಯಮಂತ್ರಿ ಆಗಬೇಕಾಗತ್ತೆ.
ಇದರಿಂದ ಬಂದರೆ
ಆದರೆ ಬಿಜು ಪಟ್ನಾಯಕ್ ಒಂದಿಷ್ಟು ಇನ್ಫ್ಲೂಯೆನ್ಸಿಂದ ಹಾಂ
ಇಲ್ಲಿ ಯಾವುದೂ 83ರಲ್ಲ, 83ರಲ್ಲಿ ಬಂಗಾರಪ್ಪ ಮಾಡಬೇಕು ಅಂತ ಇತ್ತು ಕ್ರಾಂತಿ ರಂಗದಿಂದ.
ಇತ್ತು. ಹ್ಞೂ ಹ್ಞೂ
ಈ ಹೆಗ್ಡೆಯವರ ಇದರೊಳಗೆ ಏನಾಯಿತು ಅಂದರೆ,
ಹ್ಞೂ ಬಟ್ ಹೆಗ್ಡೆಯವರ ಮಂತ್ರಿಮಂಡಲದಲ್ಲಿ ನೀವು ಮಿನಿಸ್ಟರ್ ಆಗಿ ಹೋಗ್ತೀರಿ, ಅದು ಹೇಗೆ ಸಾಧ್ಯ ಆಯಿತು ಅಂತ?
ನಿಮಿಷ ಏರಿಯಪ್ಪ, ನಿಧಾನಾಗಿ ಹೇಳ್ತೀನಿ.
ಹ್ಞೂ ಹ್ಞೂ
ನಾನು ಚಂದ್ರಶೇಖರ್ ನಾಗರ್ಕೋಯಿಂದ ಭಾರತೀಯ ಯಾತ್ರಾ ಸೆಂಟರ್, ಭಾರತೀಯ ಯಾತ್ರಾ ಅಂದರೆ ಕನ್ಯಾಕುಮಾರಿ ಟು ಕಾಶ್ಮೀರದವರೆಗೆ ಮಾಡಬೇಕು ಅಂತ ಅವ್ರ ಲೆಕ್ಕಾಚಾರ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅಲ್ಲಿ ಪ್ರಾರಂಭ ಮಾಡಿದರು. ಅವರು ನಾಗರ್ಕೋಯಿಲಿಂದ ಫೋನ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ನಾನು, PGR Scindia, BL Shankar, ಅದೇ ಹಳೆ ಪಾರ್ಟಿ ಹೌಸಲ್ಲಿ ಕೂತಿದ್ವಿ.
ಹ್ಞೂ ಹ್ಞೂ
ನಾನು ಭಾಳ ಕಂಡು ತುಂಡಾಗಿ ಹೇಳಿದೆ, ಅಸಾಧ್ಯ ಇಲ್ಲ,
ಓಕೆ.
ನಾನೇ ಮಾಡಿದೆ ಅಂತ ಹೇಳೋಕ್ಕೆ ಇವತ್ತು ಹೇಳಲ್ಲ, ಆಯಿತಾ, ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡನೇ ಸರಿ ಮಾಡಿದ್ರು, ಹಠ ಮಾಡಬೇಡ ಮಾಡು, ನಾನು ನೋಯಿಸ್ಬೇಡಿ, ನಾನು ಮಾಡಲ್ಲ.
ಹ್ಮ್ ಹ್ಮ್
The fight was between me and Bommai.
Hmm hmm hmm
Bangarappa ದೂರ ಹೋಗ್ಬಿಟ್ರಲ್ಲ ಕ್ರಾಂತಿರಂಗದು ಅಂತೇಳಿ.
ಹ್ಮ್
ಸೊ ಮೂರನೇ ಸರಿ ಹೇಳಿದರು.
ಹ್ಮ್
ಅಷ್ಟೊತ್ತಿಗೆ ಇವರಿಬ್ಬರು ಇದ್ದಾರೆ,
ಹ್ಮ್
ಸಿಂಧೆನವೇ BL Shankar, ಯಾಕೆ ಹಠ ಮಾಡ್ತೀರಿ ಸರ್, ಪಾರ್ಟಿ ಪ್ರೆಸಿಡೆಂಟು.
ಹ್ಮ್ ಹ್ಮ್ ಹ್ಮ್
ಆಗಲೂ ಸ್ವಲ್ಪ ನಾವು ಅದೆಲ್ಲ ಆ ಲೆವೆಲಲ್ಲಿ ಲೆಕ್ಕ ಹಾಕ್ತಿದ್ವಿ.
ಹ್ಮ್ ಹ್ಮ್
ಇಷ್ಟು ಕೇಳ್ಕೊಳ್ತಾ ಇದ್ರೆ ನೀವು ಈ ಹಠ ಮಾಡ್ತಿರಲ್ಲ ಸರ್ ನೀವು.
ಹ್ಮ್
ಇವರಿಬ್ಬರು ನನಗೆ ಭಾಳ ಆತ್ಮೀಯರಾಗಿದ್ದರು.
ಹ್ಮ್ ಹ್ಮ್
ಆಯಿತು ಬಿಡಿಯಪ್ಪ, ನೀವು ಹೇಳಿದ ಮೇಲೆ ನಾನೇನು ಮಾಡೋಕ್ಕಾಗಲ್ಲ, ನೀವೇ ಈ ಥರ ಹೇಳ್ತೀರಿ ಬಿಡಿ. ಬೊಮ್ಮಾಯಿಗೆ ಫೋನ್ ಮಾಡಿದೆ.
ಹ್ಮ್ ಹ್ಮ್
ಲೆಜಿಸ್ಲೇಟಿವ್ ರೂಮು 124, ನನ್ನ ಜ್ಞಾಪಕ ಇದೆ, 124 ನಂಬರ್ ರೂಮಲ್ಲಿದ್ದರು.
ಹ್ಮ್ ಓಕೆ.
ಬೊಮ್ಮಾಯಿ, ಈ ಚಂದ್ರಶೇಖರ್ ಹಠ ಮಾಡ್ತಾ ಇದ್ದಾರೆ, ನಾನು ಪ್ರಪೋಸ್ ಮಾಡ್ತೀನಿ, ನೀನು ಸೆಕೆಂಡ್ ಮಾಡು.
ಹ್ಮ್ ಹ್ಮ್ ಓಕೆ.
ಇರೋ ವಿಷಯ ಹೇಳಬೇಕು. ಅದೇ ಅವನೇನು ಮಾಡಿದೆ, ಇಮ್ಮಿಡಿಯೇಟಾಗಿ ಗುರುಪಾಸ್ವಾಮಿಗೆ ಹೇಳೋಣ.
ಹ್ಮ್
ಗುರುಪಾಸ್ವಾಮಿ ನಮ್ಮ ಮೈಸೂರಿಂದ ಕೆಂಪೇಗೌಡರವರೆಲ್ಲ ಗೆದ್ದರು, ನಾರಾಯಣಗೌಡ ಚಿಕ್ಕಬಳ್ಳಾಪುರ, ಅಲ್ಲ ಚಿತ್ರದುರ್ಗ, ಚಿಕ್ಕಮಗಳೂರು, ಹೀಗೆ ಗೋವಿಂದೇಗೌಡರು ಅವ್ರಿಗೆಲ್ಲ ಹೇಳಿ ಗೊಚ್ಚಿಡದೆ ದೇವೇಗೌಡನಿಗೆ ಒಬ್ಬ ಬ್ರಾಹ್ಮಣ ಆಯಿತು, ಇನ್ನೊಬ್ಬ ಬ್ರಾಹ್ಮಣ ಮಾಡೋಕೆ ಹೊರಟವ್ರೆ ಅಂತ ಹೇಳಿ ಅವರೆಲ್ಲ ಬಂದರು ನನ್ನ ಮನೆ ಹತ್ರ, ನಿಮಗೆ ಹುಚ್ಚಿಡ್ದಿದೆಯಾ ಅಂತ.
ಹ್ಮ್ ಹ್ಮ್
ನಾನು ಮಾತು ಕೊಟ್ಟಾಗಿದೆ ಚಂದ್ರಶೇಖರ್ಗೆ, ನಾನು ತಪ್ಪೋದಿಲ್ಲ. ನಾನು ಸೀದಾ ನಾನೇ ಹೆಗ್ಡೆ ಮನೆಗೆ ಹೋದೆ.
ಹ್ಮ್
ಯಾಕ್ರಿ ಇದೆಲ್ಲ ಆಟ ಆಡ್ತೀರಿ,
ಹ್ಮ್ ಹ್ಮ್
ನೇರವಾಗಿ ನನಗೆ ಮಾತಾಡ್ಬಿಟ್ರೆ. ನಿಜಲಿಂಗಪ್ಪನವರು ಮಾಡ್ತಾರೆ, ಗುರುಪಾದಸ್ವಾಮಿ ಮಾಡ್ತಾರೆ, JH Patel ಮಾಡ್ತಾರೆ, ಇವರು ಡಾಕ್ಟರ್ ತಿಮ್ಮೇಗೌಡರು ಆಗ ವಿರೋಧ, ಆಮೇಲೆ ಇವರು ಯಾರು ನಮ್ಮ ರಾಜಗೋಪಾಲ್, ಲಕ್ಷ್ಮೀ ಸಾಗರ್, ಇವನು ನಮ್ಮ ವೈ ರಾಮಕೃಷ್ಣ, ಇದೆಲ್ಲ ಒಂದು ಗುಂಪು.
ಹ್ಮ್
ಎಲ್ಲಿ ಇದೆಲ್ಲ ಸಾಧ್ಯ ಆಗುತ್ತೆ? ನೀವೊಬ್ಬರು ನಿಂತರೆ ನಾನು ಎಲೆಕ್ಷನ್ ಎದುರಿಸ್ತೀನಿ ಅಂತ. ಆಯ್ತಪ್ಪ. ಅವರೆಲ್ಲ ಬೊಮ್ಮಾಯಿ ಪ್ರಪೋಸ್ ಮಾಡಿದ್ದಾರೆ. ನಾನು ಇನ್ನೇನು ಮಾಡಲಿ ಒಪ್ಕೊಂಡೆ. ನಾನು ಯಾವಾಗಲೂ ಇಂಥ ಕೆಲವು ತಪ್ಪು ನಿರ್ಣಯಗಳು ಮಾಡಿ ಹೀಗೇ ಊಟ ಮಾಡಿದ್ದೀನಿ ನೋವನ್ನು. ಇನ್ನೇನು ಮಾಡಲಿ, ಎಲೆಕ್ಷನಲ್ಲಿ ಅಬ್ಸರ್ವರ್ ಬಂದಿದ್ದಾರೆ, ಅವ್ರ ಪಕ್ಕದಲ್ಲಿ ಇವ್ರು ನಿಜಲಿಂಗಪ್ಪನವ್ರು ಹೋಗಿ ಕೂತ್ಕೊಳ್ಳೋದೆ
ಹ್ಮ್ ಹ್ಮ್
ಯಾರು ಹೇಳ್ತಾರೆ? ನಾನು ಆ ಕಡೆ ಒಂದು ಚೇರ್ ಹಾಕಿ ಕೂತ್ಕೊಂಡು ಧೈರ್ಯವಾಗಿ ಹೇಳಿ ಎಲ್ಲವನ್ನು,
ಹ್ಮ್
ನಾನು ಧೈರ್ಯವಾಗಿ ಹೇಳಿ.
ಹ್ಮ್
ಬೊಮ್ಮಾಯಿಗೆ 19 ಓಟ್ ಬಂತು, ಬಾಕಿ ಹೆಗ್ಡೇರಿ ಬಂತು.
ಆಯಿತು. ಖಾದ್ರಿ ಶಾಮಣ್ಣ ಬಂಗಾರಪ್ಪ ಮನೆಗೆ ಹೋಗೋಣ, ಅವ್ರನ್ನೂ ಕರ್ಕೊಂಬರೋಣ ಅಂತ ಹೇಳಿದ್ರು. ಬೇಡ್ರಿ ಅಂತ ಹೇಳಿದ್ರು. ಬೇಡ್ರಿ, ಪ್ರಯೋಜನ ಆಗಲ್ಲ. ಈ ಖಾದ್ರಿ ಶಾಮಣ್ಣ ಬಿಡೋಲ್ಲ. ಹೆಗ್ಡೆನ ಮಧ್ಯೆ ಕೂರಿಸ್ಕೊಂಡ್ವಿ. ಹೋದರೆ ಬಂಗಾರಪ್ಪ ಮನೆ ಹತ್ರ ಒಂದು 3-4 ಸಾವಿರ ಜನ ಸೇರೋರೆ. ಅಂಬಾಸಿಡರ್ ಕಾರು. ನಾನು ತಪ್ಕೊಂಡಿದ್ದೀನಿ ಈ ಕಡೆ ಈ ಹೆಗ್ಡೆನ. ಆ ಕಾರನ್ನು ಕಿತ್ತು ಬಾಗಿಲನ್ನ ನನ್ನನ್ನು ಹೊರಗೆಳೆಯಕ್ಕೆ ನಾನು ಸ್ವಲ್ಪ ಗಟ್ಟಿ ಇದ್ದಾಗ ಏನು ಮೂವತ್ತು ಹೀಗೆ ಇಟ್ಕೊಂಡಿದ್ದೀನಿ ಹೆಗ್ಡೆನ. ಪೊಲೀಸ್ ಪೊಲೀಸ್ ಅಂದರೆ ಆ ಓಡ್ ಬರ್ತಾರೆ ಪೊಲೀಸ್, ದಬ್ಸಿ ಕಾರ್ನ ಹಿಂದೆ ಕಾರ್ನ ಲಾಠಿ ಚಾರ್ಜ್ ಮಾಡಿ ನನ್ನ ಬಟ್ಟೆ ಎಲ್ಲ ಹರಿದು ಪಂಚೆ ಎಲ್ಲ ಹೆಗ್ಡೆಯವ್ರ ಮನೆಗೆ ಬಂದೆ. ನಮ್ಮ ಮಗಳ ಮನೆಗೆ ಫೋನ್ ಮಾಡಿ ಬಟ್ಟೆ ತರಿಸ್ಕೊಂಡೆ. ಹೇಳಿದೆ ಹೆಗ್ಡೆಯವ್ರಿಗೆ, ನಾನು ಮಂತ್ರಿ ಆಗಲ್ಲ, ನಮ್ಮ ಜಾತಿಲಿ 3 ಜನ, ಡಾಕ್ಟರ್ ತಿಮ್ಮೇಗೌಡರು, ಎಂ ಚಂದ್ರಶೇಖರು, ಬಿ ಎಲ್ ಗೌಡ, ನಮ್ಮ 3 ಗುಂಪಿದೆ, ಮರಸರು, ಕೊಂಚಟಿಗರು, ಗಂಗಡಿಕಾರರು, 3 ಮಾಡಿ ನಾನು ಪಕ್ಷ ಉಳಿಸ್ತೀನಿ. ಹೆಗಡೆ ಹೇಳಿದ ತಕ್ಷಣ ಬೊಮ್ಮಾಯಿ ಇಲ್ಲ ನಾನು ಮಂತ್ರಿ ಆಗಲ್ಲ ಅಂದರೆ ದೇವೇಗೌಡನ ತಲೆಗಳು ಹೆಗಡೆ ತೆಗಿಯಕ್ಕೆ ಏನೋ ಪ್ಲ್ಯಾನ್ ಇದೆ ಅಂತ ಅವ್ರ ಮನಸ್ಸಿರ್ಬೋದು.
Okay.
I can understand. But Chandrashekhar ಏನು ಮಾಡಿದ್ರು, ಇಷ್ಟು ಕಷ್ಟಪಟ್ಟು ದುಡಿದಿರಿ ನೀವು, ಎಲ್ಲಾದರೂ ಉಂಟೆ ಇದು, ನೀವು ಮಂತ್ರಿ ಆದರೆ ನಾನು ಆಗದೇ ಇಲ್ಲ, ಬಿಲ್ಕುಲ್ ಆಗಲ್ಲ ಅಂತ ನಮ್ಮ ಎಂ ಚಂದ್ರಶೇಖರ್.
ಇಲ್ಲಿ ಒಂದು ಸಣ್ಣ ಪ್ರಶ್ನೆ ಏನು ಅಂದರೆ, ದೇವೇಗೌಡರು ಪ್ರಾಮಾಣಿಕವಾಗಿ ಒಂದು ಉತ್ತರ ನಿಮಗೆ ಮನಸ್ಸಲ್ಲಿತ್ತ ಅವಾಗ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ?
100%. It is a fight between me and Bommai.
Okay.
56 ಜನ ನನ್ನ ಹತ್ರ ಇದ್ರು, ಔಟ್ ಆಫ್ 89.
ಇಬ್ಬರ ಜಗಳದಲ್ಲಿ ramakrishna hegde ಲಾಭವನ್ನು ಪಡ್ಕೋತಾರೆ.
ಅದು ಜಗಳ ಅಲ್ಲ, ಚಂದ್ರಶೇಖರ್ ಇಂಟರ್ವ್ಯೂನ್ ಆಗದೆ ಇದ್ರೆ ನೋ ಎಲೆಕ್ಷನ್ ನಡೆಯೋದು. It is because of Chandrashekhar. ಆ ಕಾಲದಲ್ಲಿ ನಾವು ಅಧ್ಯಕ್ಷರು ಅಂದರೆ ಸ್ವಲ್ಪ ಗೌರವ ಕೊಡುವಂಥ ಒಂದು ಕಾಲ ಅದು. ಈ ಕಾಲ ಬೇರೆ. ಯಾವಾಗ ನೀವು ಹೇಳೋದು 1980 ಅಂದರೆ ದಯಮಾಡಿ ಮಿಸ್ಟೇಕ್ ಮಾಡಿ 83.
83.
ಸೊ ನನಗೆ ಮಂತ್ರಿ ಯಾಕೆ ಆಗಬಾರ್ದು ಅಂದರೆ ಇರೋದೇ 89 ಜನ ಇಲ್ಲಿ, ಅದು BJP 18, ಅಲ್ಲಿಂದ 10 ಜನ ಇಂಡಿಪೆಂಡೆನ್ಸು, ಕಮ್ಯುನಿಸ್ಟ್ 8, ಕರೆಕ್ಟ್ ಪೊಸಿಷನ್. ಸರಿ, ನಾನು ಈ ಪಕ್ಷ ಕಟ್ಟೋಣ, ಇದು ಪ್ರಯೋಜನ ಆಗಲ್ಲ ಅಂತ ಹೇಳಿ ಯಪ್ಪ ಕಟ್ಟದ ನಾ ಇಲ್ಲಿ ಕೂತಿದ್ದೇನೆ, ನಾದಿ ಮನೆ ಮಾರಿ ಎಲ್ಲ ಮಾರಿ ಯಾರೇನು ಮಾಡಿದ್ದಾರೆ? ₹1 ಯಾರೂ ಕೊಡಲಿಲ್ಲ. ಅಧ್ಯಕ್ಷರಾದ್ಮೇಲೆ ಒಬ್ಬರು ಕಾಂಟ್ರಾಕ್ಟ್ ಮನೆಗೆ ವೀರೇಂದ್ರ ಪಾಟೀಲ್ ಹೆಗ್ಡೆ ಕರ್ಕೊಂಡು ಹೋದರು. ಅವ್ರ ಮೇಲೆ ನಾನು ಚಾರ್ಜಸ್ ಫ್ರೇಮ್ ಮಾಡಿದ್ದೀನಿ ದೇವರಾಜ ಸರ್ಕಾರದಲ್ಲಿ. ಓ ಬಂದರೆ ಗೌಡ್ರು ನಮ್ಮ ಮೇಲೆ ಆಪಾದನೆ ಮಾಡಿ ಗ್ರೋವರ್ ಕಮಿಷನ್ ಮುಂದೆ ನಿಲ್ಲಿಸ್ತಾರೆ ಅಂದರು. ಎದ್ದು ಬಂದಿದ್ದಾರೆ.
ಸಿದ್ದರಾಮಯ್ಯನ ನಾನು ದಬ್ಕೊಂಡು ಡೆಪ್ಟಿ CM ಅಂತ ಅನೌನ್ಸ್ ಮಾಡಿಸ್ದೆ. karnataka ಭವನದಲ್ಲಿ ಏನಾಯಿತು ಅನ್ನೋದನ್ನು ಸಿದ್ದರಾಮಯ್ಯ ಕೇಳಬೇಕು, ನಾನು ಹೇಳಲ್ಲ, ಮತ್ತೆ ಅವಮಾನ ಮಾಡಲ್ಲ. 2004ರಲ್ಲಿ ನಾನು ತೀವ್ರ ಒತ್ತಾಯ ಮಾಡಿದರೆ ಅವತ್ತವ್ರು ಮಾಡೋರು ಅಂತ ಹೇಳಿದರು. ಸೋನಿಯಾ ಗಾಂಧಿಯವರು ಬದುಕಿದ್ದಾರೆ, ನಾನು ಬದುಕಿದ್ದೇನೆ, ಹೇಳೋ ಅಂಥದ್ದು ಹೇಳಲ್ಲ. ಸುಮ್ಮನೆ ಯಾಕಮ್ಮ ಮಾತಾಡ್ತೀಯ? ಈಗ ಮೈತ್ರಿ ಸರ್ಕಾರ ನಡೀತಾ ಇದೆ, ಅಪಾಯ ಆಗಬಾರ್ದು. ಸಾಕಾಗೋಗಿದೆ ನನಗೆ life life life.
I, HD Deve Gowda.